ಶುಕ್ರವಾರದ ಫೈನಲ್ ವೋಟಿಂಗ್ ರಿಸಲ್ಟ್ ಕೊನೆಗೆ ಈ ನನ್ನ ಕೈ ಸೇರಿದೆ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲಿರುವಂಥದ್ದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಶುಕ್ರವಾರ ಫೈನಲ್ ಆಗಿ ಯಾರಿಗೆ ಎಷ್ಟು ಪರ್ಸೆಂಟೇಜ್ ವೋಟ್ ಬಂದಿದೆ, ಯಾರು ಯಾವ ಪ್ಲೇಸಲ್ಲಿದ್ದಾರೆ, ಯಾರು ಸಖತ್ ಡೇಂಜರ್ ಝೋನಲ್ಲಿದ್ದಾರೆ, ಯಾರು ಎಲಿಮಿನೇಟ್ ಆಗಬಹುದು, ಸೊ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಮಿಸ್ ಮಾಡದೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಸೊ ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇವತ್ತು ಬೆಳ್ಳಂಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಇಪ್ಪತ್ತಾರು ಪರ್ಸೆಂಟೇಜ್ ವೋಟ್ಗಳನ್ನು ಗಳಿಸ್ಕೊಂಡಿದ್ದಂತಹ ಧನುಷ್ ಗೌಡ ಅವರಿಗೆ ಫೈನಲ್ ಆಗಿ ಇಪ್ಪತ್ತಾರು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟ್ ಬಂದಿದೆ. ಪಾಯಿಂಟ್ ಟೂ ಪರ್ಸೆಂಟೇಜ್ ಜಾಸ್ತಿನೇ ಆಗಿದೆ ಮತ್ತು ಮೊದಲನೇ ಪ್ಲೇಸಲ್ಲೇ ಇದ್ದಾರೆ. ಮತ್ತೆ ಈ ವಾರದ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ. ಹಾಗೇನೆ ಫಿನಾಲೆಗೂ ಕೂಡ ಇವರು ಪ್ರವೇಶ ಮಾಡಿದ್ದಾರೆ. ಸೊ ಧನುಷ್ ಅವರು ಆಲ್ಮೋಸ್ಟ್ ಸೇಫ್ ಅಂತಾನೆ ಹೇಳ್ಬಹುದು. ಇನ್ನು ಅಶ್ವಿನಿ ಗೌಡ ಅವರು ಇಪ್ಪತ್ಮೂರು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟ್ ಇತ್ತು, ಬಟ್ ಫೈನಲ್ ಆಗಿ ಇಪ್ಪತ್ಮೂರು ಪಾಯಿಂಟ್ ಒಂದು ಪರ್ಸೆಂಟೇಜ್ ವೋಟ್ ಆಗಿದೆ. ಪಾಯಿಂಟ್ ಟೂ ಪರ್ಸೆಂಟೇಜ್ ಡೌನ್ಫಾಲ್ ಆಗಿದೆ. ಇನ್ನು ಸ್ಪಂದನಾ ಸೋಮಣ್ಣ ಅವರು ಹದಿನೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ಗಳನ್ನು ಗಳಿಸ್ಕೊಂಡಿದ್ರು. ಇವರಿಗೆ ಪಾಯಿಂಟ್ ಟೂ ಪರ್ಸೆಂಟೇಜ್ ಜಾಸ್ತಿ ಓಟುಗಳು ಬಂದಿದ್ದಾವೆ, ಹದಿನೆಂಟು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಆಗಿದೆ. ಮೂರನೇ ಪ್ಲೇಸಲ್ಲಿದ್ದಾರೆ. ಹಾಗೆಯೇ ಇವರು ಡೇಂಜರ್ ಝೋನ್ ಅಂತಾನೆ ಕನ್ಸಿಡರ್ ಮಾಡಬೇಕು. ಯಾಕಂತಂದ್ರೆ ಈ ಸಲ ನಾಮಿನೇಟ್ ಆಗಿರೋದು ಐದು ಜನ ಸ್ಪರ್ಧಿಗಳು, ಅದರಲ್ಲಿ ಮೂರು ಜನ ಬಾಟಮ್ ತ್ರೀಗಂತೂ ಬಂದೇ ಬರ್ತಾರೆ. ಸೊ ಅವರಲ್ಲಿ ಯಾರಾದರೂ ಒಬ್ಬರು ಎಲಿಮಿನೇಟ್ ಆಗೋದಂತೂ ಪಕ್ಕ, ಎರಡು ಎಲಿಮಿನೇಷನ್ ಕೂಡ ಆದರೂ ಆಗಬಹುದು. ಸೊ ಹದಿನೆಂಟು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ಗಳನ್ನು ಗಳಿಸ್ಕೊಂಡಿದ್ರು ಕೂಡ ಸ್ಪಂದನಾ ಸೋಮಣ್ಣ ಅವರು ಡೇಂಜರ್ ಝೋನ್ ಅಲ್ಲೇ ಇದ್ದಾರೆ. ಇನ್ನು ರಾಶಿಕಾ ಶೆಟ್ಟಿ ಅವರು ನಿನ್ನೆ ಸಾರಿ ಇವತ್ತು ಬೆಳಿಗ್ಗೆ ಹದಿನೇಳು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಇತ್ತು, ಬಟ್ ಫೈನಲ್ ಆಗಿ ಹದಿನೇಳು ಪಾಯಿಂಟ್ ಎರಡು ಪರ್ಸೆಂಟೇಜ್ ಓಟ್ ಆಗಿದೆ. ಹಾಗೆಯೇ ನಾಲ್ಕನೇ ಪ್ಲೇಸಲ್ಲಿ ಇದ್ದಾರೆ. ಇನ್ನು ಧ್ರುವಂತ್ ಅವರು ಹದಿನೈದು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟನ್ನು ಗಳಿಸ್ಕೊಂಡಿದ್ರು, ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಡಿಪ್ ಆಗಿದೆ, ಹದಿನೈದು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಓಟ್ ಆಗಿದೆ. ಸೊ ಈ ವೋಟಿಂಗ್ ಪರ್ಸೆಂಟೇಜ್ ಅನ್ನ ನೋಡ್ತಾ ಇದ್ರೆ ವೋಟಿಂಗ್ ಪರ್ಸೆಂಟೇಜ್ ನ ಪ್ರಕಾರನೇ ಎಲಿಮಿನೇಷನ್ ಆಗೋದಾದ್ರೆ ಧ್ರುವಂತ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಆಲ್ಮೋಸ್ಟ್ ಕನ್ಫರ್ಮ್. ಅದೇನೆ ಬಿಗ್ ಬಾಸ್ ನಲ್ಲಿ ಅವರ ಕಾಂಟ್ರಿಬ್ಯೂಷನ್ ಏನಿದೆ, ಅವರಿಂದ ಟಿ ಆರ್ ಪಿ ಬರ್ತಾ ಇದೆ, ಅವರಿಂದ ಮುಂದೆ ಏನು ಕಂಟೆಂಟ್ ಸಿಗಬಹುದು, ಸೊ ಇದ್ರ ಬಗ್ಗೆ ಎಲ್ಲ ವಿಷಯವನ್ನ ಚರ್ಚೆ ಮಾಡಿ ನಾಮಿನೇಷನ್ ನಲ್ಲಿ ಒಂದು ಎಲಿಮಿನೇಷನ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ಅದು ಸ್ಪಂದನಾ ಸೋಮಣ್ಣ ಅವ್ರು ಆಗಿರೋ ಸಾಧ್ಯತೆ ಕೂಡ ಇದೆ. ಹಾಗೇನೆ ಒಂದು ಟ್ವಿಸ್ಟ್ ಕೊಡೋ ರೀತಿನಲ್ಲಿ ರಾಶಿಕಾ ಅವರನ್ನ ಎಲಿಮಿನೇಟ್ ಮಾಡಿದ್ರು ಮಾಡಬಹುದೇನೋ. ಯಾಕಂತಂದ್ರೆ ಕಳೆದ ವಾರ ಸೂರಜ್ ಸಿಂಗ್ ಅವರೇನೆ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ. ಸೊ ಈ ವಾರ ರಾಶಿಕಾ ಅವರು ಅವರ ಬೆನ್ನ ಹಿಂದೆನೆ ಹೋಗುವಂತಹ ಚಾನ್ಸ್ ಕೂಡ ಇದೆ. ನನ್ನ ಒಂದು ಪ್ರೆಡಿಕ್ಷನ್ ಹೈ ಚಾನ್ಸ್ ಇದೆ ಸ್ಪಂದನ ಅವರು ಎಲಿಮಿನೇಟ್ ಆಗೋದು. ಸ್ಪಂದನ ಅವರು ಎಲಿಮಿನೇಟ್ ಆಗಿಲ್ಲ ಅಂತ ಹೇಳಿದ್ರೆ ಧ್ರುವಂತ್ ಅವರು ಎಲಿಮಿನೇಟ್ ಆಗಬಹುದು ಅಂತ ನನ್ನ ಅನಿಸಿಕೆ. ನಿಮ್ ಪ್ರಕಾರ ಯಾರು ಎಲಿಮಿನೇಷನ್ ಆದ್ರೆ ಅದು ಸರಿಯಾದ ನಿರ್ಧಾರ ಆಗಿರತ್ತೆ, ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ನಾಳೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ ಬರೋದಿದೆ. ಸೊ ಅದ್ರ ಬಗ್ಗೆ ಆದಷ್ಟು ಬೇಗ ಮಾಹಿತಿಗಳನ್ನ ಕೊಡ್ತೀನಿ, ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.